ಸೊಪ್ಪಿಂದು ವಡ ನೋಡಿ ಎಷ್ಟು ಇದು ಒಳಗಡೆ ಸಾಫ್ಟಾಗಿ ಮೇಲ್ಗಡೆ ಗರಿ ಗರಿಯಾಗಿ ನಿಮಗೆ ಕಾಣ್ತಿರ್ಬೋದು ಎಷ್ಟು ಗರಿ ಗರಿಯಾಗಿ ಬಂದ ಅಂಥೇಳಿ ನೋಡಿ. ಎಣ್ಣೆ ಕೂಡ ಜಾಸ್ತಿ ತೊಗೊಳಲ್ಲ ಫ್ರೆಂಡ್ಸ್. ಇದು ನುಗ್ಗೆ ಸೊಪ್ಪಿಂದು ಬಜ್ಜಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಎರಡೂ ಕೂಡ ಇದರದ್ದು ರೆಸಿಪಿ ಇದರದ್ದು ರೆಸಿಪಿ ಬರುತ್ತೆ ಫ್ರೆಂಡ್ಸ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ. ಬ್ಲೌಸ್ ನೋಡಿ ರೆಡಿ ಆಯಿತು. ರೆಡಿ ಅಂದರೆ ಫುಲ್ ರೆಡಿನೇ ಆಯಿತು, ಹುಕ್ಸು ಎಲ್ಲ ಆಯಿತು ನೋಡಿ. ಆರು ಗಂಟೆ ಆರೂವರೆ ಆಗ್ತಾ ಬಂತು ಸಾಯಂಕಾಲ. ಈಗ ರೆಡಿಯಾಗಿದೆ ಬ್ಲೌಸು ನೋಡಿ, ಕರೆಕ್ಟಾಗಿದೆ ನಂದೇ ಇದು ಬ್ಲೌಸು ನೋಡಿ. ಸಿಂಪಲ್ಲಾಗಿ ಇಡಿಸಿದ್ದೇನೆ, ನನ್ನ ನೆಕ್ ಡೀಪ್ ಇಡಿಸಿಲ್ಲ ಫ್ರೆಂಡ್ಸ್. ಇದು ಸಾರಿ ಡೀಪ್ ಅಂತಾನೆ, ಡಿಸೈನ್ ಚೆನ್ನಾಗಿಲ್ಲ, ಸಿಂಪಲ್ ಇದೆ ಅಷ್ಟೇ. ಸಿಂಪಲ್ಲಾಗಿ ಇಟ್ಟಿರೋದು. ಕೈಗೆ ಈ ಥರ ಬಂದಿದೆ ನೋಡಿ. ಈಗ ಇದು ಬ್ಲೌಸು ರೆಡಿ ಆಯಿತು ನೋಡಿ, ಹೊಲಿದು ನೋಡಿ ಈ ಥರ ಬಂದಿದೆ. ಬ್ಲೌಸ್ ಹೇಗಾಗಿದೆ ಅಂಥೇಳಿ. Welcome back to YouTube channel. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಏನು ಗೊತ್ತಾ, ಈಗ ಪೂಜೆ ಆಯಿತು, ಗೌರಿ ಪೂಜೆ ಎಲ್ಲ ಇವತ್ತು. ಪೂಜೆ ಇಲ್ಲಿ ಮಾಡಿದ್ದೀನಿ, ಕಾಣ್ತಿರ್ಬೋದು. ಇಲ್ಲೂ ಮಾಡಿದೆ, ಜಗಲಿ ಮೇಲೂ ಮಾಡಿದೆ. ಚಹಾ ಕೂಡ ಕುಡಿದ್ನಿ. ಬಟ್ಟೆ ತೊಳಿಬೇಕಂದ್ರೆ ಮಳೆ ಬರ್ತಾಯಿದೆ. ಶ್ರೇಯಾ ಕೂಡ ರೆಡಿ ಆಗ್ತಾಯಿದ್ದಾಳೆ ಕಾಲೇಜಿಗೆ. ನಿನ್ನೆದೇ ಸ್ವಲ್ಪ ಅಡುಗೆ ಇತ್ತು, ನಿನ್ನೆ ಕರ್ಚಿಕಾಯಿ ಅದೆಲ್ಲ ಮಾಡಿದ್ದೆ ನೋಡಿ, ಅದು ಅಡುಗೆ ಇತ್ತು. ಅದಕ್ಕಾಗಿ ಅದನ್ನೀಗ ಶ್ರೇಯಾ ತಿಂದ್ಲು. ಇವತ್ತು ಬೇಗ ಬರ್ತಾಳೆ ಕಾಲೇಜಿಂದ. ಇದನ್ನು ಮಾಡಿ ನಾನು ಕೂಡ ಈಗ ಬಟ್ಟೆ ತೊಳೆದು ಹಾಕಬೇಕು. ಆಮೇಲೆ ದೇವರ ಎಲ್ಲ ಇದನ್ನು ಮಾಡಿದ ಮೇಲೇ ಕಸ ಗುಡಿಸಿ ಇದು ಮಾಡಿದ್ರೆ ಆಯ್ತು ಅಂತೇಳಿ ಬಿಟ್ಟಿದ್ದೇನೆ ಫ್ರೆಂಡ್ಸ. ಹೊಲಿಲಿಕ್ಕಿದೆ, ಮಿಷಿನ್ ಬಂದು ಇಲ್ಲಿ ಕೂತಿದೆ, ಅಲ್ಲಿ ಪೂಜೆ ಮಾಡಿರೋದ್ರಿಂದ ಹೊಲಿಲಿಕ್ಕೆ. ನಿನ್ನ ಸಾಯಂಕಾಲ ಬಟ್ಟೆ ಕೂಡ ಹೊರಗಡೆದು ಬಂದಿದೆ, ಕೊಟ್ಟು ಹೋಗಿದ್ದಾರೆ. ಮಿಷಿನ್ ಮೇಲೆ ಕಾಣ್ತಿರ್ಬೋದು, ಎರಡು ಮೂರು ಕ್ಯಾರಿ ಬ್ಯಾಗ್ದವು ಕೊಟ್ಟು ಹೋಗಿದ್ದಾರೆ ಫ್ರೆಂಡ್ಸ. ಹೊಲಿಬೇಕು, ಅದು ಹೊಲ್ದು ಕೊಡಬೇಕು ಅವ್ರಿಗೆ ಇವತ್ತು. ನೋಡಬೇಕು, ಸ್ವಲ್ಪ ಹೊರಗಡೆ ಕೂಡ ಹೋಗ್ಲಿಕ್ಕಿತ್ತು. ಹೊರಗಡೆ ಹೋಗಲಿಕ್ಕೆ ಆಗ್ತದೆ ಇಲ್ಲೋ ಗೊತ್ತಿಲ್ಲ, ನೋಡ್ತೇನೆ. ಹೋಗೋದಾದರೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೇವೆ. ಈ ಥರ ಮಳೆ ಇದ್ದರೆ ಹೇಗೆ ಹೋಗೋದು? ಇಲ್ಲಿ ನಮ್ಮ ಮನೆ ಹತ್ತಿರದವ್ರು ಒಬ್ಬರು ಮೊನ್ನೆ ತೀರ್ಕೊಂಡಿದ್ದರು ಹನ್ನೆರಡನೇ ತಾರೀಕಿಗೆ. ಅವ್ರದ್ದು ಇವತ್ತು ಶ್ರದ್ಧಾ ಕಾರ್ಯ ಇದೆ, ಹೇಳಿ ಹೋಗಿದ್ದಾರೆ. ನೋಡಬೇಕು ಹೋಗೋದಾಗ್ತದೋ ಇಲ್ಲೋ. ಆಲ್ಮೋಸ್ಟ್ ಇಲ್ಲಿ ಯಾರೂ ನಂಗೆ ಅಷ್ಟು ಇದು ಇಲ್ಲ ಫ್ರೆಂಡ್ಸ್. ನಾನು ಹಾಗಾಗಿ ಎಲ್ಲರೂ ಹೋಗಂಟ್ಲೆ ಏನೋ ಒಂಥರ ಇದು ಅನಿಸುತ್ತೆ ಅಂತೇಳಿ ಎಲ್ಲಿ ಹೋಗಲ್ಲ ನಾನು ಜಾಸ್ತಿ. ನೋಡ್ತೇನೆ, ಯಜಮಾನ್ರು ಹೇಳಿದಾರಲ್ಲ ಹೋಗುವ ಇಬ್ಬರು ಕೂಡ ಅಂತಂದಿದ್ದಾರೆ, ನೋಡ್ತೇನೆ, ಟ್ರೈ ಮಾಡ್ತೇನೆ.
ಆದರೆ ಹೋಗ್ತೀನಿ, ಆಗದಿದ್ರೆ ಇಲ್ಲ ಫ್ರೆಂಡ್ಸ್, ಗ್ಯಾರಂಟಿ ಅಂತ ಇಲ್ಲ. ಹೊಲಿಲಿಕ್ಕಿದೆ, ಮತ್ತು ಅವ್ರ ಬಟ್ಟೆದವ್ರು ಕೂಡ ಬರ್ತಾರಲ್ಲ, ಅದಕ್ಕಾಗಿ ಈಗ ಇದಷ್ಟು ಮಾಡ್ಕೋತೀನಿ. ಮಳೆ ಕೂಡ ಸ್ಟಾರ್ಟ್ ಆಗಿದೆ ಬೆಳಗ್ಗೆನೆ. ಮಳೆ ಇವತ್ತು ಬರ್ತಾ ಇದೆಯಪ್ಪ. ಒಂದು ಮೂರು ವಾರದಿಂದ ಅಷ್ಟೊಂದು ಮಳೆನೇ ಇರಲಿಲ್ಲ, ಇವತ್ತು ಬೆಳಗ್ಗೆಯಿಂದ ಸ್ಟಾರ್ಟ್ ಆಗಿದೆ ಪುಣ್ಯಕ್ಕೆ. ನಿನ್ನೆನೂ ಕೂಡ ಸ್ವಲ್ಪ ಸ್ಟಾರ್ಟ್ ಇತ್ತು, ಸಪೂರ ಇತ್ತು, ಅಷ್ಟೊಂದೇನು ಇರಲಿಲ್ಲ. ಆದರೂ ಇವತ್ತಿದೆ ಮಳೆ. ಇನ್ನು ಮದೆ ಮತ್ತೇನು ಮಾಡ್ತಿದ್ದೇನೆ, ಈಗ ಬೆಳಗ್ಗೆ ಏಳುವರೆ ಆಗಿದೆ, ಮಳೆ ಇದೆ. ಇನ್ನು ಮಧ್ಯಾಹ್ನ ಮೇಲೆ ಅಥವಾ ಬಿ ಹತ್ತು ಗಂಟೆಗೆ ಏನು ಮಾಡ್ತದೋ ಗೊತ್ತಿಲ್ಲ ಫ್ರೆಂಡ್ಸ್. ಶ್ರೇಯಾ ಹೋಗ್ತಾಳು, ಅವಳು ಹೋದ್ಮೇಲೆ ನಾನು ಬಾಗಿಲು ಹಾಕೋತೇನೆ. ಬಾಗಿಲು ಹಾಕ್ಕೊಂಡು ಅಂದರೆ ನಾನು ಬಟ್ಟೆ ತೊಳಿಲಿಕ್ಕೆ ಹೋಗ್ಬೇಕಂದೆ. ಮತ್ತು ಅವಳು ಹೋಗುವಾಗ ಎದ್ದು ಬರಬೇಕು, ಕಾಲೆಲ್ಲ ಚಂಡಿಯಾಗಿರ್ತಾವೆ. ಈಗ ಹಾಗೆ ಮಾಡಿ ಬಿದ್ದು ಬೆನ್ನು ನೋವು ಮಾಡ್ಕೊಂಡಿದ್ದೇನೆ ಫ್ರೆಂಡ್ಸ್. ಅದಕ್ಕಾಗಿ ಬೇಡ ಅಂಥೇಳಿ ಅವಳು ಹೋದ್ಮೇಲೆ ಬಾಗಿಲು ಹಾಕೊಂಡು ಬಟ್ಟೆ ತೊಳಿಲಿಕ್ಕೆ ಹೋಗ್ತೇನೆ, ಮತ್ತೆ ಸಿಗ್ತೇನೆ. ಶ್ರೇಯಾ ಕಾಲೇಜಿಗೆ ರೆಡಿ ಆದ್ಲು ಫ್ರೆಂಡ್ಸು. ಪಂಟಾಳು ನಾಯಿ ಮೇಲೆ ಬರ್ತಾ ಇದ್ದಾವೆ ಫ್ರೆಂಡ್ಸ್, ಕಟ್ಟಿ ಹತ್ತಿ ಮಳೆ ಆಗತೈತಿ, ಗಲೀಜು ಮಾಡ್ತಾವ ಅಂತೇಳಿ ಗೇಟ್ ಹಾಕಿ ನೋಡಿ. ಕೊಡಿ ತಗೊಂಡು ಇಲ್ಲಿ ತಂಗಿ ನಿಂದ.
ಮಾತಾಡ್ಸಿದ್ದು.
ಹ್ಞೂ ಬಾಯ್, ಕೊಡಿ ಬಿಡಿಸ್ಕೋದನ್ ಫ್ರೆಂಡ್ಸ. ಇವತ್ತು ಬೆಳಿಗ್ಗೆ ಮಳೆ ಸ್ಟಾರ್ಟ್ ಆಗಿದೆ ನೋಡಿ, ಬೆಳಗ್ಗೆನೆ ಈ ಮಳೆ ಕಾಣ್ತಿರ್ಬೋದು. ತುಳಸಿ ಮುಂದಿನ ರಂಗೋಲಿ ಎಲ್ಲ ಹೋಯ್ತು. ನಿನ್ನೆ ಅಷ್ಟೊಂದು ಮಳೆ ಇರಲಿಲ್ಲ. ಬಾಯಮ್ಮ, ಅಲ್ಲಿ ಹುಷಾರು, ಕಾಲು ಸ್ಲಿಪ್ ಅಕ್ಕವ. ಬಾಯಿಗೆ ಹೋಗಿ. ಹಾಂ, ನೀರೈತಿ ನೀರೈತಿ. ಹಾಂ, ಅಲ್ಲಿ ನೀರು ಬ ನಿಲ್ಲುವಷ್ಟು ಮಳೆ ಆಗಿಲ್ಲ ಫ್ರೆಂಡ್ಸ್. ಆಗಿದೆ ಮಳೆ ಸ್ಟಾರ್ಟ್ ಆಗಿದೆ ಬೆಳಗ್ಗೆಯಿಂದ, ಆದ್ರೆ ಅಷ್ಟೊಂದೇನು ಮಳೆ ಇಲ್ಲ ಫ್ರೆಂಡ್ಸ್. ಯಜಮಾನ್ರು ಹೂವಿನ ಗಿಡ ತಂದಿಟ್ಟಾರ ಬಕೆಟಲ್ಲಿ ಕಾಣ್ತಿರ್ಬೋದು. ಅವನ್ನ ಎಲ್ಲಿ ಹಚ್ಬೇಕು ಈ ಹುಲ್ಲಲ್ಲಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಬಿಳಿ ದಾಸವಾಳ ಗಿಡ ಅದು ಚೆನ್ನಾಗಿದೆ ಅಂಥೇಳಿ ತಂದಿಟ್ಟಿದ್ದಾರೆ ನೋಡಿ. ಇಷ್ಟೇ ರಂಗೋಲಿ ಹಾಕಿದಷ್ಟು ಸ್ಥಳ ಮಾತ್ರ ಚಂಡಿಗಿಲ್ಲ, ಎಲ್ಲ ಮಳೆ ಬಂದು ಚಂಡಿ ಹೆಂಗಾಗೈತೆ ನೋಡಿ ಫ್ರೆಂಡ್ಸ್. ತುಳಸಿ ಮುಂದಿಂದೆಲ್ಲ ರಂಗೋಲಿ ಹೋಗಿದೆ. ಇವತ್ತು ಶನಿವಾರ ಇರೋ ಕಾರಣ, ನಿನ್ನೆ ಶುಕ್ರವಾರ, ಇವತ್ತು ಶನಿವಾರ ನೋಡಿ. ಗೌರಿ ಪೂಜೆ ಈಗ ಪೂಜೆದೆಲ್ಲ ಮಾಡೀವಿ. ಇನ್ನು ಫ್ರೆಂಡ್ಸ ಇಳಬೇಕು, ಸ್ವಲ್ಪ ಆಗಲಿ ಟೈಮ್ ಆಗಲಿ ಅಂತೇಳಿ ಬಿಟ್ಟಿದ್ದೀನಿ. ಇಳುತ್ತೀನಿ ಆಮೇಲೆ, ಸೊ ಮತ್ತೆ ಸಿಗ್ತೇನೆ ಸರ್. ನೋಡಿ ಈಗ ಬಾಗಿಲು ಹಾಕ್ಬಿಡ್ತೀನಿ. ಯಜಮಾನ್ರು ಬಂದಿರು, ಹೊರಗೆ ಹೋದರು. ನಾನು ಹೋಗಲಿಲ್ಲ, ಅಲ್ಲಿ ಶ್ರದ್ಧಾ ಕರೆ ಹೇಳಿದ್ನೆಲ್ಲ, ಯಜಮಾನ್ರು ಹೋದರು. ಈಗ ಶ್ರೇಯಾ ಬರ್ತಾಳಲ್ಲ ಫ್ರೆಂಡ್ಸ್, ಅದಕ್ಕಾಗಿ ಇದನ್ನು ಮಾಡ್ತಾಯಿದ್ದೀನಿ. ಪಡವಲಕಾಯಿ ದೇವರಿಗೆ ಎರ್ಸಿದ್ವಿ ಅಲ್ಲ, ಅದರದ್ದು ಪಲ್ಯ ಮಾಡ್ತಾಯಿದ್ದೀನಿ ಈಗ ಮಧ್ಯಾಹ್ನ ಊಟಕ್ಕೆ.
ಸ್ವಲ್ಪ ಸಾಂಬಾರೆಲ್ಲ ಇದೆ, ಇರುವೆ ನೋಡಿ, ಸ್ವಲ್ಪ ಸಾಂಬಾರೆಲ್ಲ ಇದೆ ಫ್ರೆಂಡ್ಸ್. ಸಾಂಬಾರದೇನು ಮಾಡಲ್ಲ. ಪಡವಲಕಾಯಿ ಪಲ್ಯ ಸ್ವಲ್ಪ ಇಲ್ಲಿ ಹೆಸರು ಬೇಳೆ ಕೂಡ ನೆನೆ ಇಟ್ಟಿದ್ದೀನಿ. ಹೆಸರು ಬೇಳೆ ಹಾಕಿ ಪಡವಲಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿ ಆಗುತ್ತೆ. ತೊಗರಿಬೇಳೆ ಹಾಕಿ ಮಾಡಿ ತೋರಿಸಿದ್ದೇನೆ, ವಿಡಿಯೋ ಹಾಕಿದ್ದೀನಿ. ಸೇಮ್ ಹೆಸರು ಬೇಳೆ ಇದು ಆಯಿತು, ತೊಗರಿಬೇಳೆ ಆಯಿತು, ಸೇಮ್ ಅಲ್ವಾ? ಅದಕ್ಕಾಗಿ ಇದನ್ನೇನು ರೆಸಿಪಿ ಏನು ಮಾಡ್ತಾಯಿಲ್ಲ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಪಡವಲಕಾಯಿ. ಉತ್ತರ ಕರ್ನಾಟಕ ಸೈಡೆಲ್ಲ ಪಡವಲಕಾಯಿ ಅಂತಾರೆ, ಇವು ಕರಾವಳಿ ಸೈಡೆಲ್ಲ ಬಟಲ್ ಕೊಡು ಅಂತ ಕರೀತಾರೆ ಫ್ರೆಂಡ್ಸ್ ಇದಕ್ಕೆ. ನಮಗೂ ಅದೇ ಒಂಥರ ರೂಢಿ ಬಿದ್ದ ಆಗಿದೆ, ಬಟಲ್ ಕೊಡು ಬಟಲ್ ಕೊಡು ಅಂಥೇಳಿ. ಇದರದ್ದು ಬಜ್ಜಿ ಕೂಡ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ತೋರಿಸ್ತೇನೆ ಅದನ್ನು ರೆಸಿಪಿ. ಈಗ ಇದನ್ನು ಫ್ರೈ ಮಾಡ್ತಾಯಿದ್ದೀನಿ, ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಯಲ್ಲಿ. ಅದಕ್ಕಾಗಿ ಎಷ್ಟೋ ತನಕ ಫ್ರಿಜ್ ಕ್ಲೀನ್ ಮಾಡಿಕೊಂಡೆ ಫ್ರೆಂಡ್ಸ್. ನೋಡಿ ಫ್ರಿಜ್ ಎಲ್ಲ ಕ್ಲೀನ್ ಮಾಡಿ ಒರೆಸಿ ತೊಳೆದು ಇಟ್ಟಿದ್ದೀನಿ ಫ್ರೆಂಡ್ಸ. ಸ್ವಲ್ಪ ತರಕಾರಿ ಎಲ್ಲ ಕ್ಲೀನ್ ಮಾಡಿ ಇಲ್ಲಿ ಇಟ್ಟಿದ್ದೀನಿ ನೋಡಿ. ತರಕಾರಿ ಇದೆಲ್ಲ ಕ್ಲೀನ್ ಮಾಡಿಕೊಂಡು ಎಷ್ಟು ಪದಾರ್ಥ ಮಾಡ್ತೀನಿ. ಟೈಮ್ ಆಲ್ರೆಡಿ ತುಂಬ ಆಗಿದೆ, ಹನ್ನೆರಡು ಗಂಟೆ ಆಗ್ತಾ ಬಂತ ಅಂತ. ಇಷ್ಟೊತ್ತನ ಬಟ್ಟೆ ಹೊಲದೆ, ಹೊರಗಡೆದು ಸ್ವಲ್ಪ ಬಟ್ಟೆ ಬಂದಿತ್ತು, ನೈಟಿ ಸೀರೆ ಅದು ಇದು. ಇವತ್ತು ಹೋ ಅಮ್ಮಾರು ಬೇರೆ ಹೋಗೋರಿದ್ರು, ಅವ್ರದ್ದು ಒಂದು ನೈಟಿ ಇತ್ತು, ಕೊಡಬೇಕಿತ್ತು. ಹಾಗಾಗಿ ಅವರು ಇಷ್ಟೊತ್ತನ ಹೊಲ್ದಿದ್ದೀನಿ ಫ್ರೆಂಡ್ಸ. ಇನ್ನು ಬ್ಲೌಸ್ ಇದೆ, ಕಟ್ ಮಾಡಿ ಸ್ವಲ್ಪ ಹೊಲ್ದಿದ್ದೀನಿ, ಅದನ್ನು ಕೂಡ ತೋರಿಸ್ತೇನೆ. ಈಗ ಹೊಲಿದು ರೆಡಿ ಮಾಡಿಟ್ಟಿದ್ದೀನಿ ನೋಡಿ. ಇಲ್ಲಿಗ ಎಷ್ಟೊತ್ತನ ಆಗಿದೆ, ಈಗ ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆ ಹತ್ತಿರ ಆಗಿದೆ. ಇಷ್ಟೊತ್ತನ ಆಯಿತು ಹೊಲ್ದಿ ಹೊಲ್ದಿರೋದು. ಪಲ್ಯ ಆದಮೇಲೆ ನಿಮಗೆ ತೋರಿಸ್ತೇನೆ ಯಾವ ಥರ ಆಗಿದೆ ಅಂಥೇಳಿ. ಈಗ ನಾನು ಈಗ ಏನು ಮಾಡ್ತಾಯಿದ್ದೀನಪ್ಪ ಅಂದರೆ ರೆಸಿಪಿ ಫ್ರೆಂಡ್ಸ, ನುಗ್ಗೆ ಸೊಪ್ಪಿಂದು ವಡಾ ಮಾಡಿದೆ, ನುಗ್ಗೆ ಸೊಪ್ಪಿಂದು ಬಜ್ಜಿ ಕೂಡ ಆಯಿತು. ಬಜ್ಜಿ ಮಾಡಿದೆ, ಅದನ್ನೇನು ಸೇರ್ ಮಾಡಲಿಲ್ಲ. ಬಜ್ಜಿ ನೋಡಿ ಸಖತ್ತಾಗಿ ಬಂದಿದೆ, ಬಜ್ಜಿ ಮಾತ್ರ ಮಸ್ತಾಗಿತ್ತು ಫ್ರೆಂಡ್ಸ. ವಡ ಇನ್ನೂ ಯಾರೂ ಟೇಸ್ಟ್ ಮಾಡಿಲ್ಲ, ನೋಡಬೇಕು. ಬಜ್ಜಿ ಮಾತ್ರ ನುಗ್ಗೆ ಸೊಪ್ಪಿನ ಮಸ್ತ್ ರೀ. ನುಗ್ಗೆ ಸೊಪ್ಪಿಂದ ಏನೇನೆಲ್ಲ ಮಾಡ್ಬೋದು ನೋಡಿ, ಎಷ್ಟು ಥರ. ನಾನಿಲ್ಲಿ ಸ್ವಲ್ಪ ಮೆಕ್ಕೆಜೋಳ ಕೂಡ ಹಾಕಿ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ, ಸಖತ್ತಾಗಿ ಬಂದಿದೆ. ಇಲ್ಲಿ ವಡ ಕೂಡ ರೆಡಿ ಇದೆ ನೋಡಿ, ನುಗ್ಗೆ ಸೊಪ್ಪಿನ ವಡ. ಅದನ್ನು ಮಾಡ್ತಾಯಿದ್ದೀನಿ ಬಿಸಿ ಬಿಸಿ ಚಾ ಒಟ್ಟಿಗೆ ಅಂತೂ ತುಂಬ ಚೆನ್ನಾಗಿರುತ್ತೆ. ನಾನು ಈಗ ನುಗ್ಗೆ ಸೊಪ್ಪಿಂದು ವಡ ಇದನ್ನ ರೆಸಿಪಿ ಹಾಕ್ತೇನೆ, ನುಗ್ಗೆ ಸೊಪ್ಪಿನ ಬಜ್ಜಿ. ಈಗ ಇದನ್ನು ನೋಡಿ ವಡ ಅಂತೂ ಸ್ವಲ್ಪ ನಿಮ್ಗೆ ಹಾಕ್ತಾಯಿದ್ದೀನಿ. ಇದು ರೆಸಿಪಿ ಬರುತ್ತೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ, ಸಖತ್ತಾಗಿದೆ. ನುಗ್ಗೆ ಸೊಪ್ಪಿದೆ ಇನ್ನೂ ಸ್ವಲ್ಪ, ಯಜಮಾನರು ತಂದಿದ್ರು, ಒಳ್ಳೆ ಸೊಪ್ಪಿದೆ, ಮಸ್ತ್ ಚೆನ್ನಾಗಿ.
ನುಗ್ಗೆ ಸೊಪ್ಪಿನ ಪರೋಟ ಮಾಡ್ಬೋದು, ನುಗ್ಗೆ ಸೊಪ್ಪಿನ ಪಲ್ಯ ಮಾಡ್ಬೋದು, ನುಗ್ಗೆ ಸೊಪ್ಪಿನ ಚಟ್ನಿ ಕೂಡ ತುಂಬ ಟೇಸ್ಟಿ ಆಗುತ್ತೆ ಫ್ರೆಂಡ್ಸ್. ನುಗ್ಗೆ ಸೊಪ್ಪಿನ ಚಟ್ನಿ, ಕಾಯಿ ಚಟ್ನಿ ಮಾಡ್ತೀವಿ ನೋಡಿ, ಸೇಮ್ ಅದರಲ್ಲಿ ನಾವು ಕರಿಬೇವು ಚಟ್ನಿ, ಕೊತ್ತಂಬರಿ ಚಟ್ನಿ, ಏನೇನೋ ಎಲ್ಲ ಚಟ್ನಿ ಮಾಡ್ತೀವಲ್ಲ, ಅದರಲ್ಲಿ ನಾವು ನುಗ್ಗೆ ಸೊಪ್ಪಿನ ಚಟ್ನಿ ಒಂದು ಮಾಡ್ತೇವೆ. ಅದನ್ನೂ ರೆಸಿಪಿ ಶೇರ್ ಮಾಡ್ತೇನೆ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರ್ತವೆ ಫ್ರೆಂಡ್ಸ್ ಸಖತ್ತಾಗಿ. ಈಗ ಇಲ್ಲಿ ನುಗ್ಗೆ ಸೊಪ್ಪಿನ ವಡ ಮಾಡ್ತಾಯಿದ್ದೀನಿ ಇವತ್ತು. ಇದನ್ನು ಬೇಕಾದ್ರೆ ನಾವು ಟೊಮೆಟೊ ಸಾಸ್ ಒಟ್ಟಿಗೆ ಆದರೂ ತಿನ್ಬೋದು, ಇಲ್ಲ ಚಹಾ ಕಾಫಿ. ಇಲ್ಲಾಂದರೆ ಏನು ಗೊತ್ತಾ ಫ್ರೆಂಡ್ಸ್, ಈರುಳ್ಳಿ ಈರುಳ್ಳಿ ಕಟ್ ಮಾಡಿ ಸ್ವಲ್ಪ ಅದು ಕಾಂಟೆಲ್ಲ ಇದ್ದರೆ ತೊಳೆದು ತಿನ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ, ಸಖತ್ತಾಗಿ ಬರುತ್ತೆ. ನಾನು ಇಲ್ಲಿ ಈರುಳ್ಳಿ ಒಟ್ಟಿಗೆ ನಮ್ಮ ಮನೆಯಲ್ಲಿ ನೋಡಿ ಬಜ್ಜಿ ಮಾಡಿದರೆ ಸಾಕು, ಈರುಳ್ಳಿ ಕಟ್ ಮಾಡಿಟ್ಟಿದ್ದೀನಿ. ಈರುಳ್ಳಿ ಬೇಕೇ ಬೇಕು ಅಂದರೆ ಯಜಮಾನ್ರು ಮತ್ತು ನಾನು ಇಬ್ಬರೇ ತಿನ್ನೋದು, ಮಗಳಿಗೆಲ್ಲ ಕೊಡೋದಿಲ್ಲ, ಅವಳಿಗೆ ರೂಢಿನೂ ಇಲ್ಲ ತಿನ್ನಲಿಕ್ಕೆ ಫ್ರೆಂಡ್ಸ್. ಈಗ ಇದು ಕೂಡ ರೆಡಿಯಾಗಿದೆ, ತಕ್ಕೊಂಡ್ಬಿಡ್ತೀನಿ. ಚೆನ್ನಾಗಿ ಒಳಗಡೆ ಸಾಫ್ಟ್ ಆಗುತ್ತೆ, ಹೊರಗಡೆ ಗರಿ ಗರಿಯಾಗಿ ಚೆನ್ನಾಗಿರುತ್ತೆ ಸಖತ್ತಾಗಿ. ನೋಡಿ ಈಗ ಇದನ್ನು ಕೂಡ ತೆಗೆದುಬಿಡ್ತೇನೆ ನಾನು. ರೆಡಿಯಾಗಿದೆ, ಈಗ ತಕ್ಕೊಂಡ್ಬಿಡ್ತೇನೆ ನಾನು. ಗ್ಯಾಸ್ ಆಫ್ ಮಾಡಿಬಿಡ್ತೇನೆ. ಸಖತ್ತಾಗಿ ಬಂದಿದೆ ಮಾತ್ರ ಬಜ್ಜಿ ಟೇಸ್ಟ್ ಸೂಪರಾಗಿತ್ತು ಫ್ರೆಂಡ್ಸ್. ನಾನು ನುಗ್ಗೆ ಸೊಪ್ಪಿನ ಬಜ್ಜಿ ಫಸ್ಟ್ ಟೈಮ್ ಮಾಡ್ತಿರೋದು, ಯಾಕಂದರೆ ನಾನು ಯಾವತ್ತೂ ಮಾಡಿಲ್ಲ. ಪರೋಟ ಅದು ಮಾಡ್ತೀವಿ, ಪಲ್ಯದು, ಆದರೆ ಇದನ್ನು ಮಾತ್ರ ಇವತ್ತೇ ಮಾಡಿರೋದು ನಾನು. ಮನೆಯಲ್ಲಿ ಹಸಿ ಮೆಕ್ಕೆ ಜೋಳ ಕೂಡ ಇತ್ತು, ಅದನ್ನು ಕೂಡ ಹಾಕಿದ್ದೀನಿ ಇದಕ್ಕೆ, ಚೆನ್ನಾಗಿರುತ್ತೆ ಅಂಥೇಳಿ. ನೋಡಿ ಈಗ ಅಂದರೆ ಕಿಟಕಿ ಹಾಕಲೇಬೇಕು ನಾನು. ಕಿಟಕಿ ಹಾಕದಿದ್ರೆ ಏನಾಗುತ್ತೆ ಗೊತ್ತಾ, ಫುಲ್ಲು ಗಾಳಿ ಬರುತ್ತೆ ನಮಗೆ. ನೋಡಿ ನುಗ್ಗೆ ಸೊಪ್ಪಿಂದು ವಡ ರೆಡಿ ಆಗಿದೆ ಫ್ರೆಂಡ್ಸ್. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಕೊಡೋದನ್ನು ತುಂಬ ಜನ ಮರಿತಾ ಇದ್ದೀರಿ, ಯಾಕೆ ಲೈಕ್ ಕೊಡ್ತಾ ಇಲ್ಲ, ಅಷ್ಟು ಇಷ್ಟ ಆಗೋದಿಲ್ಲ ನಮ್ಮ ವಿಡಿಯೋ ನಿಮಗೆ. ಹಾಂ ಫ್ರೆಂಡ್ಸ್, ಈಗ ಇದನ್ನು ತೋರಿಸ್ತೇನೆ ನಿಮಗೆ. ನೋಡಿ ನುಗ್ಗೆ ಸೊಪ್ಪಿಂದು ವಡ ನೋಡಿ ಎಷ್ಟು ಇದು ಒಳಗಡೆ ಸಾಫ್ಟಾಗಿ ಮೇಲ್ಗಡೆ ಗರಿ ಗರಿಯಾಗಿ ನಿಮಗೆ ಕಾಣ್ತಿರ್ಬೋದು ಎಷ್ಟು ಗರಿ ಗರಿಯಾಗಿ ಬಂದ ಅಂಥೇಳಿ. ನೋಡಿ ಎಣ್ಣೆ ಕೂಡ ಜಾಸ್ತಿ ತೊಗೊಳ್ಳಲ್ಲ ಫ್ರೆಂಡ್ಸ್. ಇದು ನುಗ್ಗೆ ಸೊಪ್ಪಿಂದು ಬಜ್ಜಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಎರಡೂ ಕೂಡ ಇದರದ್ದು ರೆಸಿಪಿ ಇದರದ್ದು ರೆಸಿಪಿ ಬರುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಯಜಮಾನ್ರು ಹೊರಗೆ ಹೊರಟರು.
ಸ್ಟಾರ್ಟ್ ಆಗುತ್ತೆ ಸರಿ, ಬಾಯ್. ನೋಡಿ ಫ್ರೆಂಡ್ಸ, ಇಷ್ಟೊತ್ತನ ಮಳೆ ಇತ್ತು. ಯಜಮಾನ್ರು ಹೊರಗೆ ಹೋದ್ರು ಅವರು ಕೂಡ, ನಾನು ಕೂಡ ಮೇಲೆ ಹೋಗಿ ಬರ್ತೀನಿ. ಮಳೆ ಆಗಿದೆ, ಸ್ವಲ್ಪ ಎಲ್ಲೋ ನೀರು ತಟ್ಸಿದೆ ಅಂತ ಕಾಣಿಸುತ್ತೆ. ನೀರು ಹಿಡ್ಕೊಂಡಿದೆ ಪೈಪಲ್ಲಿ, ತಟ ತಟ ಬೀಳ್ತಾ ಇದೆ ಅದು ನೀರು ಬೊಟ್ಟು ಬೊಟ್ಟು. ನಮ್ಮ ಬಾಳೆ ಗಿಡಗಳೆಲ್ಲ ಹೇಗೆ ಆಗ್ತಾಯಿದೆ ನೋಡಿ, ಯಾಕೆ ಅಂತೇಳಿ ಗೊತ್ತಿಲ್ಲ. ಅಲ್ಲಿ ಒಂದೆರಡು ಬಾಳೆ ಗಿಡಗಳು ಗೊನೆ ಬಂದವು, ಕಟ್ ಮಾಡಬೇಕು ಫ್ರೆಂಡ್ಸ್. ಅದಕ್ಕೆ ಆ ಥರ ಆ ನೀರು ನೋಡಿ ಇಲ್ಲಿ ಪೈಪಲ್ಲಿ ಹೇಗೆ ಹಿಡ್ದಿದೆ, ಅದಕ್ಕೆ ನೀರು ಬೀಳ್ತಾಯಿದೆ. ಈಗ ಇದನ್ನೆಲ್ಲ ತೆಗಿತೀನಿ. ಮೊದಲಿಗೆ ತೆಂಗಿನ ಗಿಡ ಒಣಗೆ ಬಿಡುತ್ತೆ ನೋಡಿ ಫ್ರೆಂಡ್ಸ್ ನಮ್ಮದು. ಇಲ್ಲಿ ಇದೆ ನೋಡಿ, ಇಲ್ಲಿ ಈ ಥರ ಹಿಡಿದು ಬಿಟ್ಟರೆ ನೀರು ಹೋಗೋದು ಎಲ್ಲಿ ಫ್ರೆಂಡ್ಸ್? ಮೊನ್ನೆ ಬಂದಾಗ ಎಲ್ಲ ಗೂಡಿಸಿ ಹೋಗಿದೆ ನೋಡಿ. ತೆಳಗೆ ಹಾಕಿಬಿಡ್ಬೇಕು. ಹಿಡ್ಕೊಂಡ್ಬಿಟ್ಟಾವ ನೋಡಿ ಎಲ್ಲ ಕಡೆ, ಎಲ್ಲ ಪೈಪಿಗೂ ಈ ಥರ ಹಿಡಿದ್ಬಿಟ್ಟವು ನೋಡಿ. ನೋಡಿ ಹುಳುಗಳು ಇವು ಎಲ್ಲ ನೋಡಿ, ನೀರು ಹೋಗುತ್ತೆ ಈ ಥರ ಮಾಡಿಬಿಟ್ರೆ. ಏನಾದರೂ ಎಲೆ ಎಲೆ ಕೂತಿದ್ರೆ ಇಲ್ಲಿ ನೋಡಿ ಎಷ್ಟು ನಿಂತಿದೆ ನೀರು ಇದೆ ನೋಡಿ, ನಮಗೆ ಹಿಡಿದಿದೆ. ಇವೆಲ್ಲ ತೆಗೆದುಬಿಟ್ರೆ ಇದು ಬಿಸಿಲಿರುವಾಗ ಏನೂ ಒಂದು ಎಲೆ ಇರಲ್ಲ ಫ್ರೆಂಡ್ಸ್. ಇಲ್ಲಿ ಬಿಸಿಲಿಲ್ದಾಗ ಈ ಥರ ಮಳೆ ಬರುವಾಗ ಎಲ್ಲಿ ಎಲೆ ಬೀಳ್ತದೆ ಗೊತ್ತೇ ಆಗಲ್ಲ ನೋಡಿ. ಎಲ್ಲ ಹೇಗೆ ಹೋಗ್ಲಿಕ್ಕೆ ಸ್ಟಾರ್ಟ್ ಆಯ್ತು ನೀರು ನೋಡಿ, ಇಲ್ಲಿ ಹೋಗೈತೆ ನೋಡಿ, ಎಲ್ಲ ನೀರು ಹೇಗೆ ಹೋಗ್ಲಿಕ್ಕೆ ಸ್ಟಾರ್ಟ್ ಆಯ್ತು ಈಗ. ಇಲ್ಲಿ ಹಾಗೆ ಆಗಿದೆ ನೋಡಿ, ಇಲ್ಲಿ ನೀರು ಎಷ್ಟು ನಿಂತಿದೆ. ಅದಕ್ಕೆ ಮಳೆ ಬಿಡ್ತೀವಿ ಫ್ರೆಂಡ್ಸ. ಓಡಿ ಮೇಲೆ ಬಂದೆ ನೋಡಿ, ಇಲ್ಲೆಲ್ಲ ಇಲ್ಲೆಲ್ಲ ಇದೆ. ನಂಬದಲ್ಲದ ತಪ್ಪಿಗೆ ಈ ಥರ ಶಿಕ್ಷೆ ಅನುಭವಿಸ್ಬೇಕು ನಾವು. ಬೇರೆಯವ್ರ ಗಿಡಗಳಿಂದ ಈ ಥರ ತೊಂದರೆ ಆಗ್ತದೆ ನೋಡಿ. ಇದ್ರೊಳಗಡೆ ಸೇರ್ಕೊಂಡ್ಬಿಟ್ಟಿದೆ. ಹೋಗ್ಲಿಕ್ಕೆ ಸ್ಟಾರ್ಟ್ ಆಯಿತು ನೋಡಿ, ಎಷ್ಟು ಕಸ ಬೆಳೆದಿದೆ ಇದೇ ಗಿಡಗಳದ್ದು ಫ್ರೆಂಡ್ಸ್. ನೋಡಿ ಇಲ್ಲಿ ಎಷ್ಟು ನಿಂತಿದೆ, ಯಪ್ಪ ದೇವ್ರೇ. ನೋಡಿ ಈ ಥರ ಪೈಪ್ ಒಳಗಡೆ ಹೋಗ್ಬಿಟ್ರೆ ಅದು ನೀರು ಹೋಗಂದ್ರೆ ಎಲ್ಲಿ ಹೋಗುತ್ತೆ ನೋಡಿ, ಹೇಗೆ ಹೋಗ್ತದೆ ಈಗ ನೋಡಿ, ಎಷ್ಟು ಕಸ ಇದೆ.
ಇದೇ ನಾವು ಮಾಡೋದು ಫ್ರೆಂಡ್ಸ್. ಬೇಸಿಗೆ ಮಳೆಗಾಲ ಬೇಸಿಗೆಗಾಲ ಬಂದರೆ ಬರೀ ಕ್ಲೀನ್ ಮಾಡೋದೇ ಇಲ್ಲಿ. ಇಲ್ಲಿರೋದು ನಾವು ಒಬ್ಬರೇ, ಯಾರು ಸೈಟ್ಗಳು ಕ್ಲೀನ್ ಮಾಡಿಸೋದಿಲ್ಲ, ಏನೂ ಮಾಡೋದಿಲ್ಲ. ನೀರು ನೋಡಿ ಬೀಳ್ಲಿಕ್ಕೆ ಸ್ಟಾರ್ಟ್ ಆಯಿತು. ಇಲ್ಲಿ ನೋಡಿ ಎಷ್ಟು ನಿಂತಿದೆ ಹಿಡಿದು ನೋಡಿ, ಇಲ್ಲಿ ಗೊತ್ತೇ ಆಗಲ್ಲ. ಇದು ಇಷ್ಟು ನೀರು ಹಿಡಿದ್ರೆ ಒಳಗೆ ಸ್ಲ್ಯಾಬ್ ಒಳಗಡೆ ಇಳಿದು ಒಳಗೆ ಬೀಳ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ಇದು ನೀರು ಒಳಗಡೆ ಈ ಥರ ನಾವು ತೆಗೆದಿದ್ರೆ ಹೋಗಿಬಿಡ್ಬೇಕು, ಹಾಕಿಬಿಡ್ಬೇಕು ಈ ಥರ. ನೋಡಿ ಎಲ್ಲ ಕ್ಲೀನ್ ಮಾಡಿದೆ ಫ್ರೆಂಡ್ಸ್. ಇಲ್ಲೆಲ್ಲ ನೀರು ನಿಂತಿತ್ತಲ್ಲ ನೋಡಿ, ಎಲ್ಲ ತೆಗೆದೆ. ಮತ್ತು ಮಳೆ ಬರೋ ಥರ ಆಗಿದೆ, ಕೆಳಗೆ ಹೋಗಬೇಕು. ನೋಡಿ ಇಲ್ಲಿ ಬಾಳೆ ಗಿಡಗಳು ಹುಲ್ಲು ನೋಡಿ ಯಾವ ಥರ ಬಂದಿದೆ ನಮ್ಮನೆ ಸುತ್ತಮುತ್ತ ಗಿಡಗಳು. ಪಪ್ಪಾಯ ಗಿಡ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ಲ ನೋಡಿ. ಇದು ತೆಂಗಿನ ಗಿಡ ಸತ್ತೇ ಹೋಯಿತು ಫ್ರೆಂಡ್ಸ್, ಇನ್ನು ಕಡಿಬೇಕು ಇದನ್ನು. ಇದನ್ನು ಯಾರು ಕಡಿಯಲ್ಲ ಫ್ರೆಂಡ್ಸ್, ನಾನೇ ಕಡಿಬೇಕು ನೋಡಿ ಈ ತೆಂಗಿನ ಗಿಡ. ಈಗ ನೋಡಿ ಎಷ್ಟು ದೊಡ್ಡದಿದೆ ಬಿಡ, ನಾನೇ ಕಡಿಬೇಕು ಇದನ್ನೀಗ. ಒಂದೇ ದಿನ ಅಂತೂ ಆಗಲ್ಲ, ಸ್ವಲ್ಪ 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 ಕಡಿತೇನೆ. ಇದು ಗೊನೆ ಬಿಡ್ತಾಯಿದೆ ಬಳೆ, ಇದು ತೆಂಗಿನ ಗಿಡ ಸಾರಿ. ನೋಡಿ ಈ ಥರ ಇದೆ. ಗುಲಾಬಿ ಅಂತೂ ಫುಲ್ ಆಗ್ತಾಯಿದೆ. ಈಗ ಕೆಳಗೆ ಹೋಗ್ತೇನೆ, ಮಳೆ ಬರೋ ಥರ ಆಗಿದೆ. ಮತ್ತು ಟೈರಸ್ ಮೇಲೆ ತಿರುಗಾಡ್ಬೇಕಾದ್ರೆ ತುಂಬ ಹುಷಾರಿಂದ ತಿರುಗಾಡಬೇಕು ಫ್ರೆಂಡ್ಸ್, ಇಲ್ಲಾಂದ್ರೆ ಕಾಲು ಸ್ಲಿಪ್ ಆಗಿಬಿಡ್ತಾವೆ. ನೋಡಿ ಹುಲ್ಲು ಯಾವ ಥರ ಇದೆ. ಅದೊಂದು ಮೂರು ಬಾಳೆಗೊನೆ ಬಂದಿದೆ, ಕಟ್ ಮಾಡಬೇಕು. ಯಜಮಾನ್ರಿಗೆ ಹೇಳಿದೆ. ಅಲ್ಲಿ ಹುಲ್ಲಲ್ಲಿ ಹೋಗಲಿಕ್ಕೆ ಸ್ವಲ್ಪ ಭಯ ಆಗುತ್ತೆ ನೋಡಿ. ಇಲ್ಲೆಲ್ಲ ಕಪ್ಪು ಕ್ಯಾರೆ ಇರ್ತಾವೆಲ್ಲ, ಕಾಣೋದೇ ಇಲ್ಲ ಫ್ರೆಂಡ್ಸ್ ಯಾವ ಎಲ್ಲಿ ಕೂತಿದೆ ಅನ್ನೋದು. ಅದಕ್ಕಾಗಿ ಯಜಮಾನ್ರ ಕರ್ಕೊಂಡು ಹೋದರೆ ಒಳ್ಳೆಯದು. ಇಲ್ಲಿ ಎಷ್ಟಿದೆ. ಶ್ರೇಯ ಬಾಗಿಲು ತೆಗಿ. ಇಲ್ಲಿ ಬಟ್ಟೆ ಎಲ್ಲ ತೊಳೆದು ಇಲ್ಲೇ ಹಾಕೀನಿ ಇವತ್ತು, ಹೊರಗಡೆ ಹಾಕಿಲ್ಲ. ಈಗ ಶ್ರೇಯ ಏನು ಮಾಡ್ತಾಯಿದ್ದಾಳೆ? ಶ್ರೇಯ ತೆಗಿಯಮ್ಮ ಬಾಗಿಲು. ನೋಡಿ ಇವರು ಕಾಲೇಜಿಂದ ಬಂದು ತಲೆನೋವು ಅಂಥೇಳಿ ಮಲಗಿದ್ರು. ನಾನು ಬಟ್ಟೆ ಹೊಲ್ತಾ ಇದ್ದೆ ನೋಡಿ ಹೇಗೆ ಬಿದ್ದಿದೆ ಬಟ್ಟೆ ಚುಂಗೆಲ್ಲ.
ನೋಡಿ ಇಲ್ಲಿ ಅರ್ಧ ಹೊಲ್ದಿದ್ದೇನೆ ಬ್ಲೌಸು. ಇದಕ್ಕೆ ಈ ಥರ ಇದೆ ಡಿಸೈನು. ಮತ್ತು ಬ್ಯಾಕ್ ಸೈಡ್ನ ಸೇಮ್ ಇದೆ, ಇದೇ ಥರನೇ, ಡಿಫ್ರೆನ್ಸ್ ಇಲ್ಲ. ರೆಡಿಯಾಗಿದೆ, ಇನ್ನು ಅಟ್ಯಾಚ್ ಮಾಡಬೇಕು ನೋಡಿ. ಶಿಮ್ ಸಿಂಪಲ್ಲಾಗಿ ಇಷ್ಟೇ ಇದೆ ಇದು ಬ್ಯಾಕು. ಫ್ರಂಟ್ನು ಸೇಮ್ ಇದೆ ಫ್ರೆಂಡ್ಸ್. ಇದಷ್ಟೀಗ ಹೊಲಿತೇನೆ ಬೇಗ ಬೇಗ, ಮತ್ತೆ ಸಿಗ್ತೀನಿ ಫ್ರೆಂಡ್ಸ. ಬ್ಲೌಸ್ ನೋಡಿ ರೆಡಿ ಆಯಿತು. ರೆಡಿ ಅಂದರೆ ಫುಲ್ ರೆಡಿನೇ ಆಯಿತು, ಹುಕ್ಸು ಎಲ್ಲ ಆಯಿತು ನೋಡಿ. ಆರು ಗಂಟೆ ಆರೂವರೆ ಆಗ್ತಾ ಬಂತು ಸಾಯಂಕಾಲ. ಈಗ ರೆಡಿಯಾಗಿದೆ ಬ್ಲೌಸು ನೋಡಿ, ಕರೆಕ್ಟಾಗಿದೆ. ನಂದೇ ಇದು ಬ್ಲೌಸು ನೋಡಿ. ಸಿಂಪಲ್ಲಾಗಿ ಇಡ್ಸಿದ್ದೇನೆ, ನನ್ನ ನೆಕ್ ಡೀಪ್ ಇಡಿಸಿಲ್ಲ ಫ್ರೆಂಡ್ಸ. ಇದು ಸಾರಿ ಡೀಪ್ ಅಂತೀನಿ, ಡಿಸೈನ್ ಚೆನ್ನಾಗಿಲ್ಲ, ಸಿಂಪಲ್ ಇದೆ ಅಷ್ಟೇ. ಸಿಂಪಲ್ಲಾಗಿ ಇಟ್ಟಿರೋದು. ಕೈಗೆ ಈ ಥರ ಬಂದಿದೆ ನೋಡಿ. ಈಗ ಇದು ಬ್ಲೌಸು ರೆಡಿ ಆಯಿತು ನೋಡಿ, ಹೊಲಿದು ನೋಡಿ ಈ ಥರ ಬಂದಿದೆ. ಬ್ಲೌಸ್ ಹೇಗಾಗಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನಮ್ಮ ಚಾನಲ್ನ. ಹಾಗೆ ಮಹಾಕಾಳಿ ಕೈ ರುಚಿನ. ಇದೆಲ್ಲ ಈಗ ಕ್ಲೀನ್ ಮಾಡ್ಕೋತೀನಿ ಫ್ರೆಂಡ್ಸ್. ಅವ್ರಿಗೆ ತಲೆನೋವಂತೆ, ತಲೆನೇ ಕಮ್ಮಿ ಆಗಿಲ್ಲ ಅಲ್ಲಷ್ಟೇ, ಸಿಕ್ಕಾಪಟ್ಟೆ ತಲೆನೋವು ಇದೆ ಫ್ರೆಂಡ್ಸ್ ಅವಳಿಗೀಗ. ನಾನು ಇದಷ್ಟಕ್ಕೆ ಈಗೆಲ್ಲ ಇದನ್ನ ಕ್ಲೀನ್ ಮಾಡ್ಕೊಂಡು ಸ್ವಲ್ಪ ಗೋಧಿ ಹಿಟ್ಟು ನಾದ್ತೇನೆ ಚಪಾತಿಗೆ. ಚಪಾತಿ ಮಾಡ್ಬೇಕು ರಾತ್ರಿಗೆ. ಮತ್ತು ನೋಡಿ ಫ್ರೆಂಡ್ಸ್, ರಾತ್ರಿ ಊಟಕ್ಕೆ ಹಾಕ್ಶ್ರ ಏನಟ್ ಹಾಕ
ಸಾಕು ಮತ್ತೆ ಮತ್ತೆ ಬೀಳ್ತದೆ.
ನೋಡಿ. ಇಲ್ಲಿ ಪಡವಲ್ಕಾಯಿ ಪಲ್ಯ ಮಾಡಿದ್ದೀನಿ, ಹೆಸರು ಬೇಳೆ ಹಾಕಿ ಮಧ್ಯಾಹ್ನ. ಈಗ ರಾತ್ರಿಗೆ ಚವಳಿ ಕೊಡು ಪದಾರ್ಥ ಇದೆ. ಇಲ್ಲಿ ಜೋಳದ ರೊಟ್ಟಿ ಮಾಡಿದೆ ಬಿಸಿ ಬಿಸಿಯು, ಈರುಳ್ಳಿ ಮತ್ತು ಸ್ವಲ್ಪ ಹುಣಸೆ ಸೌತೆ, ಇಲ್ಲಿ ಮೊಸರು ಇಷ್ಟಿದೆ ನೋಡಿ ಊಟಕ್ಕೆ ಈಗ ಫ್ರೆಂಡ್ಸ್. ಯಜಮಾನ್ರು ಊಟ ಮಾಡತ್ತಾರ. ಹೇಗಾಗಿದೆ ರೀ? ಹ್ಞೂ ಚೆನ್ನಾಗಿ ಉಂಟಾ ನೋಡಿ ರಾತ್ರಿ ಊಟಕ್ಕೆ. ಇವ್ರು ನೋಡಿ ಮೇಡಮ್ ಅವ್ರು ಹಾಕ್ಕೊಳಕ್ತಾರೆ ಇಲ್ಲೇ. ಅವರು ರೊಟ್ಟಿ ಬೇಡ ಚಪಾತಿ ಮಾಡೋಣ ಅಂತಿದ್ರು, ಸ್ವಲ್ಪ ಹಿಟ್ಟಿತ್ತು ಫ್ರೆಂಡ್ಸ್, ಅದಕ್ಕೆ ಜೋಳ ರೊಟ್ಟಿ ಮಾಡೀನಿ ನಾನು ಕೂಡ. ಈಗ ಊಟ ಮಾಡ್ತೇವೆ. ಪಲ್ಯ ಖಾರ ಐತೇನ್ರಿ ಚೌಳಿ ಕೊಡು? ಇಲ್ಲ. ಹ್ಞೂ ಸರಿ ರೀ. ಹಂಗಾದ್ರೆ ಚೌಳಿಕಾಯಿಗೂ ಚೌಳಿ ಕೊಡು ಅಂತಾರೆ, ಬಟ್ಟಲ್ ಕೊಡು ಅಂತಾರೆ ಪಡವಲ್ಕಾಯಿಗೆ ಫ್ರೆಂಡ್ಸ್. ಇಲ್ಲಿ ಈ ಥರ ಇದೆ. ಊಟ ಮಾಡಿದ ಮೇಲೆ ಮತ್ತೆ ಸಿಗ್ತೇವೆ ಅಲ್ಲ. ನೋಡಿ ಊಟ ಆಯಿತು ಫ್ರೆಂಡ್ಸ. ಜೋಳದ ರೊಟ್ಟಿ, ಬಟಲ್ ಕೋಡ್ ಪದಾರ್ಥ ಮತ್ತು ಚವಳೆ ಕೋಡ್ ಪದಾರ್ಥ ಅಲ್ಲಷ್ಟೇ ನೋಡಿ. ಇವ್ರು ಇಲ್ಲಿ ಕೂತಾರ ಫ್ರೆಂಡ್ಸ. ಇದೊಂದು ಪೋಣಿಗೆ ಒಂದೇನೋ ಆಯಿತು. ಈಗ ಊಟ ಆಯಿತು ಫ್ರೆಂಡ್ಸ. ನಿಮ್ಮದು ಊಟ ಆಯ್ತು ಅಂತ ಅನ್ಕೋತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಶುಭರಾತ್ರಿ, ಗುಡ್ ನೈಟ್.